ಐದು ವರ್ಷದಿಂದ ನಡ್ಸ್ಕೊಡ್ತಾರೆ ಅಂತ ಕೇಳಿದ್ವಿ. ಈ ವರ್ಷ ನಾನು ಬಂದಿದ್ದೀನಿ. ನಮ್ಗಂತೂ ಎಲ್ಲಾರ್ಗು ತುಂಬಾ ಖುಷಿ ಆಗೈತೆ.
ಸತತ ಐದು ವರ್ಷಗಳಿಂದ ಸೀಮಂತ ಕಾರ್ಯ, ಅವರ ಕಾರ್ಯಕ್ಕೆ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರ ಆರೈಕೆ.
ಸಿರಿ ಚಂದ್ರವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ.
ಮನೇಲಿ ಎಲ್ಲರೂ ಸೆಲೆಬ್ರೇಟ್ ಮಾಡ್ತೀವಿ, ಬಟ್ ಪಬ್ಲಿಕಲ್ಲಿ ಈ ಥರ ಆಪರ್ಚುನಿಟಿ ಸಿಗೋದು ತುಂಬ ರೇರ್. ಎಲ್ರಿಗೂ ಈ ಆಪರ್ಚುನಿಟಿ ಸಿಕ್ಕಿ ಹಾಗೆ ಎಲ್ರೂ ಇನ್ವೈಟ್ ಮಾಡಿದ್ದಕ್ಕೆ ರಮೇಶ್ ಸರ್ಗೆ thank you.
ಬಾಗಿನ ನೀಡಿ ಸೀಮಂತ ಕಾರ್ಯ ನೆರವೇರಿಸುವ ಮೂಲಕ ಸಾರ್ವಜನಿಕ ಸಮಾನತೆ ಸಾರಿದ ಬಿ ರಮೇಶ್ ಅವರಿಗೆ ಗರ್ಭಿಣಿ ಸ್ತ್ರೀಯರ ಮೆಚ್ಚುಗೆ.
ಈ ಪುಟ್ಟಳೆ ಬೊಂಬೆಯ ತಾಯಿಯಾಗುವಳು ಹಾರೈಸಿರಮ್ಮ.
ಈ ತರ ಅಣ್ಣನ ಸ್ಥಾನದಲ್ಲಿ ನಿಂತು ಪ್ರತಿಯೊಬ್ಬರಿಗೂ ಸೀಮಂತ ಮಾಡ್ತಿರೋದು ನಮ್ಗೆಲ್ಲ ತುಂಬಾ ಖುಷಿ.
ಅಣ್ಣನ ಸ್ಥಾನದಲ್ಲಿ ನಿಂತು ಸೀಮಂತ ಕಾರ್ಯ ನಡೆಸಿಕೊಟ್ಟ ರಮೇಶ್ ಅವರು ಇನ್ನಷ್ಟು ಅಭಿವೃದ್ಧಿ ಹೊಂದಲಿ ಎಂದು ಹಾರೈಸಿದ ಗರ್ಭಿಣಿ ಸ್ತ್ರೀಯರು.
ನೀನು ಹೃದಯವಂತ.
ಈ ಕ್ಷಣ ಬರಲ್ಲ, ಬಟ್ ಎಲ್ರು ಈ ತರ ಎಲ್ರು ಇಷ್ಟ ಜನ ಜೊತೆ ಶ್ರೀಮಂತ ಮಾಡಿಸ್ಕೊಳೋದು ಖುಷಿ ಆಗ್ತದೆ.
ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಮಾಡಿ ಸೈ ಎನಿಸಿಕೊಂಡ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿ ರಮೇಶ್.
ಅಣ್ಣ ಇದ್ದರೆ ಇದ್ದರೆ ಇದ್ದರೆ.
ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಹೋಬಳಿ ವ್ಯಾಪ್ತಿಗೆ ಬರುವ ಹುಸ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ಗ್ರಾಮ ಸಭೆ ಹಾಗೂ ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಶ್ರೀ ಚಂದ್ರವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ.
ಹುಸ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಮಾರು ನೂರು ಗರ್ಭಿಣಿ ಮಹಿಳೆಯರು ಸೀಮಂತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಅಧ್ಯಕ್ಷರಾದ ಬಿ ರಮೇಶ್ ಅವರ ನೇತೃತ್ವದಲ್ಲಿ ಸದಸ್ಯರುಗಳ ಸಹಕಾರದಿಂದ ನಡೆದ ಮಹಿಳಾ ಗ್ರಾಮಸಭೆ ಹಾಗೂ ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖಾ ಅಧಿಕಾರಿಗಳು ಮಹಿಳೆಯರಿಗೆ ಹಾಗೂ ಗರ್ಭಿಣಿ ಸ್ತ್ರೀಯರಿಗೆ ಆರೋಗ್ಯ ಕಾಪಾಡಿಕೊಳ್ಳುವುದರ ಜೊತೆಗೆ ವಿವಿಧ ಇಲಾಖೆಗಳಿಂದ ದೊರೆಯಬಹುದಾದ ಅನುಕೂಲಗಳ ಬಗ್ಗೆ ಮಾಹಿತಿ ನೀಡಿದರು. ಇನ್ನು ಮಹಿಳಾ ಗ್ರಾಮ ಸಭೆ ಹಾಗೂ ಗರ್ಭಿಣಿ ಮಹಿಳೆಯರಿಗೆ ನಡೆದ ಸೀಮಂತ ಕಾರ್ಯಕ್ರಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು.
ಮೂಲಕ ಆರೋಗ್ಯದ ವಿಚಾರಗಳು ಕೊಡೋದ್ರ ಮೂಲಕ ತಮ್ಮೆಲ್ಲರಿಗೂ ತಿಳಿಸ್ಕೊಡೋದಕ್ಕೆ ಬಂದಿದ್ದಾರೆ. ಆಗ ಸೌಲಭ್ಯಗಳನ್ನ ಬಳಸ್ಕೊಳ್ಳಿ. ಯಾಕಂದ್ರೆ ನೀವೆಲ್ಲರೂ ಕೂಡ ಹಾಸ್ಪಿಟಲ್ಗಳು ಹುಡ್ಕೊಂಡು ಹೋಗ್ತೀರ. ಇವತ್ತು ಈ ಕಾರ್ಯಕ್ರಮಕ್ಕೆ ಹಾಸ್ಪಿಟಲ್ಗಳು ಇಲ್ಲಿ ಬಂದಿದೆ. ನಮ್ಮ ಸರ್ಕಾರಿ ಆರೋಗ್ಯದ ಬಗ್ಗೆ ಏನೇನು ಸೌಲಭ್ಯಗಳು ಬೇಕೋ ಅದನ್ನು ಕೊಡ್ತಾ ಇದ್ದಾರೆ. ತಪಾಸಣೆಯನ್ನು ಉಚಿತವಾಗಿ ಮಾಡ್ತಾ ಇದ್ದಾರೆ.
ಎಲ್ಲ ಗರ್ಭಿಣಿ ಮಹಿಳೆಯರಿಗೆ ಹೋಳಿಗೆ ಊಟವನ್ನ ಬಡಿಸಲಾಯಿತು. ಜೊತೆಗೆ ಸೀರೆ, ಬಳೆ ಸೇರಿದಂತೆ ಹಣ್ಣು ಹಂಪಲುಗಳ ಸಮೇತ ಬಾಗಿನ ನೀಡಲಾಯಿತು.
ಹ್ಯಾಪಿ ಆಗ್ತಿದೆ. ಕೇಳಿದ್ದೆ, ಬಟ್ ನಾನು ಇದೇ ಫಸ್ಟ್ ಟೈಮ್ ಈ ತರ ಎಲ್ಲ ನೋಡ್ತಿರೋದು. ಪಂಚಾಯತಿ ಆಫೀಸಲ್ಲೆಲ್ಲ ಈ ತರ ಮಾಡ್ತಾರಂತ ಈಗ್ಲೇ ನನ್ಗೆ ಗೊತ್ತಾಗಿದ್ದು.
ಆ, ರಮೇಶ್ ಸರ್ ಅವ್ರನ್ನ ಇವತ್ತೇ ನೋಡಿದ್ದವ್ರನ್ನ ಈ ಪಂಚಾಯತಿ ಆಫೀಸಲ್ಲಿ. ಖುಷಿ ಆಗ್ತಿದೆ ಈ ತರ ಕಾರ್ಯಕ್ರಮ ಮಾಡ್ತಿರೋದವ್ರು. ಇದೇ ತರ ಮಾಡ್ತಾ ಇರ್ಲಿ ಅಂತ ನಾನು ಹೇಳ್ತೀನಿ.
ಈ ಸಂದರ್ಭದಲ್ಲಿ ಸೀಮಂತ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಗರ್ಭಿಣಿ ಮಹಿಳೆಯರು ಮಾತನಾಡಿ, ಅಣ್ಣನ ಸ್ಥಾನದಲ್ಲಿ ನಿಂತು ಸೀಮಂತ ನೆರವೇರಿಸಿಕೊಟ್ಟ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಹಾಗೂ ಸದಸ್ಯರುಗಳ ಕಾರ್ಯ ಕಂಡು ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನನ್ನ ಹೆಸರು ವರ್ಷಿಣಿ ಅಂತ. ನಾನು ಮತ್ತಳ್ಳಿಯಿಂದ ಬಂದಿದ್ದೀನಿ. ನಾನು ಈ ಊರಿಗೆ ತುಂಬಾ ಹೊಸಬ್ಳು. ಹಾಗಾಗಿ ಆ ಹುಸ್ಕೂರ್ ಗ್ರಾಮ ಪಂಚಾಯತಿಯಿಂದ ರಮೇಶ್ ಸರ್ ಅವರು ಈ ಈವೆಂಟ್ನ ಆರ್ಗನೈಸ್ ಮಾಡಿದ್ದಾರೆ. ಮನೇಲಿ ಎಲ್ಲರೂ ಸೆಲೆಬ್ರೇಟ್ ಮಾಡ್ತೀವಿ, ಬಟ್ ಪಬ್ಲಿಕಲ್ಲಿ ಈ ಥರ ಆಪರ್ಚುನಿಟಿ ಸಿಗೋದು ತುಂಬ ರೇರ್. ಹಾಗಾಗಿ ಆ, ಈ ಥರ ಒಂದು ಆರ್ಗನೈಸ್ ಮಾಡಿ ಎಲ್ಲರೂ ಸೇರಿಸಿ, ಲಂಚ್ ಆಗಲಿ ಟಿಫನ್ ಆಗಲಿ ಎಲ್ಲನೂ ಆರ್ಗನೈಸ್ ಮಾಡಿ ಈ ಥರ ಲೈಕ್ ಆ ವೈಬ್ಸ್ನ ಕ್ರಿಯೇಟ್ ಮಾಡಿಕೊಟ್ಟು ಎಲ್ರಿಗೂ ಒಂದು ಖುಷಿ ಖುಷಿಯಿಂದ ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ತುಂಬ ಖುಷಿ ಇದೆ. ಆ, ಈ ಆ, ಎಲ್ರಿಗೂ ಈ ಆಪರ್ಚುನಿಟಿ ಸಿಕ್ಕಿ ಹಾಗೆ ಎಲ್ರನ್ನೂ ಇನ್ವೈಟ್ ಮಾಡಿದ್ದಕ್ಕೆ ರಮೇಶ್ ಸರ್ಗೆ thank you. ಅಧ್ಯಕ್ಷರಾಗಿ ಆ ಜನರನ್ನ ಹೇಗೆ ಆ, ವ್ಯವಸ್ಥಿತವಾಗಿ ನೋಡ್ಕೊಬೇಕು, ಹೇಗೆ ವ್ಯವಸ್ಥಿತವಾಗಿ ಎಲ್ಲನೂ ಆ, ಅನುಕೂಲಕರ ಮಾಡಿಕೊಡ್ಬೇಕು, ಅವರು ಶ್ರೀಮಂತರಾಗಿ ಬ ಆಗಿರ್ಲಿ ಬಡವರಾಗಿರ್ಲಿ ಎಲ್ರಿಗೂ ಅದು ಅನ್ ತಲುಪಬೇಕು ಅನ್ನೋ ಮೂಲಕ ಅವರು ಎಲ್ಲನೂ ನೀಟಾಗಿ ನೋಡ್ಕೊಂಡಿದ್ದಾರೆ.
ಖುಷಿ ಆಗುತ್ತೆ. ಎಲ್ಲಾರ್ಗೂ ಅನುಕೂಲ ಇರಲ್ಲ ಎಲ್ಲಾರ ಮನೇಲೂ. ಇದು ಎಲ್ಲಾರ್ಗು ಸಮಾನ ಸಮಾನತೆಯಲ್ಲಿ ನೋಡೋ ತರ ಇರುತ್ತೆ. ಆದ್ರೆ ಬೈಕೆ ಎಲ್ಲಾರ್ಗೂ ಇದ್ದೇ ಇರುತ್ತೆ. ಈ ತರ ಅಣ್ಣನ ಸ್ಥಾನದಲ್ಲಿ ನಿಂತು ಪ್ರತಿಯೊಬ್ಬರಿಗೂ ಸೀಮಂತ ಮಾಡ್ತಿರೋದು ನಮ್ಗೆಲ್ಲ ತುಂಬಾ ಖುಷಿ. ನನ್ ಮೊದಲನೇ ಮಗುನಲ್ಲೂ ಸೀಮಂತ ಮಾಡಿಸ್ಕೊಂಡಿದ್ದೀನಿ, ಇವಾಗೂ ಮಾಡಿಸ್ಕೊಂತ ಇದೀನಿ.
ನಮಗಂತೂ ಎಲ್ಲಾರ್ಗು ತುಂಬಾ ಖುಷಿ ಆಗೈತೆ. ಖುಷಿಯಿಂದ ಬಂದು ತಗೊಂಡೋಗ್ತಾ ಇದೀವಿ. ಐದು ವರ್ಷದಿಂದ ನಡ್ಸ್ಕೊಡ್ತಾರೆ ಅಂತ ಕೇಳಿದ್ವಿ. ಈ ವರ್ಷ ನಾನ್ ಬಂದಿದ್ದೀನಿ. ಅವ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಎಲ್ಲಾರ್ಗು ಅಂತ. ಎಲ್ಲಾರು ತುಂಬಾ ಪುಣ್ಯ ಮಾಡಿದ್ರು, ಎಲ್ಲಾರ್ಗು ಒಳ್ಳೇದಾಗ್ಲಿ.
ನಂತರ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿ ರಮೇಶ್ ಮಾತನಾಡಿ, ಎಲ್ಲ ಸದಸ್ಯರುಗಳ ಸಹಕಾರದಿಂದ ಸೀಮಂತ ಕಾರ್ಯವನ್ನು ಸುಮಾರು ಐದು ವರ್ಷಗಳಿಂದ ನಡೆಸಿಕೊಂಡು ಬರಲಾಗ್ತಾ ಇದೆ. ಪಂಚಾಯಿತಿಗೆ ಕ್ರೋಢೀಕರಿಸುವಂತಹ ಹಣದಲ್ಲಿ ಇಂತಿಷ್ಟು ಶೇಕಡವಾರು ಹಣವನ್ನು ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ಕಾಗಿ ಸಂಗ್ರಹಿಸಲಾಗುತ್ತದೆ. ಇದರಿಂದ ಪಂಚಾಯಿತಿ ವ್ಯಾಪ್ತಿಯ ನೂರಾರು ಗರ್ಭಿಣಿ ಮಹಿಳೆಯರಿಗೆ ಯಾವುದೇ ಭೇದ ಭಾವವಿಲ್ಲದೆ, ಬಡವ ಶ್ರೀಮಂತರೆನ್ನದೆ ಆಶಾ ಕಾರ್ಯಕರ್ತೆಯರುಗಳ, ಸ್ವಸಹಾಯ ಮಹಿಳಾ ಸಂಘಗಳ, ಗ್ರಾಮ ಪಂಚಾಯಿತಿ ಸದಸ್ಯರುಗಳ, ಪಂಚಾಯಿತಿ ಸಿಬ್ಬಂದಿ ವರ್ಗದವರ ಸಹಕಾರದಿಂದ ಪಂಚಾಯಿತಿ ವ್ಯಾಪ್ತಿಯ ಗರ್ಭಿಣಿ ಮಹಿಳೆಯರನ್ನ ಗುರುತಿಸಿ ಅವರಿಗೆ ಸೀಮಂತ ಕಾರ್ಯವನ್ನು ಮಾಡುವ ಮೂಲಕ ಈ ಒಂದು ಸುಸಂದರ್ಭ ಸದಾ ನೆನಪಿನಲ್ಲಿ ಉಳಿಯುವಂತೆ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ಇವತ್ತು ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿನಲ್ಲಿ ಮಹಿಳಾ ಗ್ರಾಮ ಸಭೆ ಅಂತ ಪ್ರತಿ ವರ್ಷವೂ ನಾವು ವರ್ಷಕ್ಕೊಂದ್ಸಾರಿ ಮಹಿಳಾ ಗ್ರಾಮ ಸಭೆ ಮಾಡ್ತೀವಿ. ಅದರ ಜೊತೆಗೇನೆ ಸೀಮಂತ ಕಾರ್ಯಕ್ರಮ ಅಂತ ವಿನೂ ಒಂದು ವಿನೂತನವಾದ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅದೇ ರೀತಿ ಇವತ್ತು ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಒಂದು ನೂರು ಜನಕ್ಕೂ ಅಧಿಕ ನಾವು ಸೀಮಂತ ಕಾರ್ಯಕ್ರಮನ ಮಾಡಿದ್ದೀವಿ. ಕಾರ್ಯಕ್ರಮ ಯಶಸ್ವಿಯಾಗಿ ಅದ್ಧೂರಿಯಾಗಿ ಆ ಹೆಣ್ಮಕ್ಳಿಗೆ ಏನು ಕೊಡಬೇಕು, ಒಂದು ಉಡುಗೊರೆಯಾಗಿ ಒಂದು ಸೀರೆ, ಅರಿಶಿನ, ಕುಂಕುಮ, ಹಣ್ಣುಗಳು ಇತ್ಯಾದಿ, ಅವು ಬಳೆ ಮತ್ತು ಇನ್ನೂ ಅನೇಕ ವಸ್ತುಗಳನ್ನ ನಾವು ಕೊಟ್ಟು ಇವತ್ತು ಒಂದು ಕಾರ್ಯಕ್ರಮ ವಿನೂತನವಾಗಿ ನಾವು ಮಾಡಿದ್ವಿ. ಪಂಚಾಯತಿನಲ್ಲಿ ಮಹಿಳೆಯರಿಗೆ ಅಂತ ಒಂದಷ್ಟು ದುಡ್ಡು ಎತ್ತಿಟ್ಟು ಅವರ ಕಾರ್ಯಗಳಿಗೆ ಒಂದು ಮೀಸಲಿಡಬೇಕು. ಅದನ್ನು ಎಲ್ಲ ಪಂಚಾಯತಿಯವರು ಮಾಡಬೇಕು. ಅದೇ ಕೆಲವೊಂದು ಪಂಚಾಯತಿನಲ್ಲಿ ಅದು ಕನ್ಸಿಡರ್ ಮಾಡಲ್ಲ. ನಮ್ಮ ಪಂಚಾಯತಿನಲ್ಲಿ ಇವಾಗ ನಾವು ಒಂದು ವಿಭಾಗವಾಗಿ ನಾವು ರಸ್ತೆ ಚರಂಡಿ ಹೇಗೆ ದುಡ್ಡು ಇಟ್ಟಿರ್ತೀವೋ ಅದೇ ರೀತಿ ಮಹಿಳೆಯರಿಗೂ ಎತ್ತಿಟ್ಟಿರ್ತೀವಿ. ಆ ಇದ್ರ ಮೇಲೆ ನಾವು ಆ ದುಡ್ಡಿನಲ್ಲಿ ನಾವು ಮಹಿಳೆಯರಿಗೋಸ್ಕರನೇ ಖರ್ಚು ಮಾಡ್ತೀವಿ. ಸುಮಾರು ಐದು ವರ್ಷದಿಂದ ನಾವು ಎಲೆಕ್ಷನ್ಗೆ ಗೆದ್ದು ಬಂದಾಗಿಂದನೂ ಹಂತ ಹಂತವಾಗಿ ಹಳೆ ಪಂಚಾಯತಿನಲ್ಲಿತ್ತು, ಅಲ್ಲಿ ಚಿಕ್ಕದಾಗಿ ಮಾಡ್ತಿದ್ವಿ ಎರಡು ವರ್ಷ. ಅದಾದಮೇಲೆ ಇವಾಗ ಐದು ವರ್ಷನೂ ಕಂಪ್ಲೀಟಾಗಿ ಯಶಸ್ವಿಯಾಗಿ ಮಾಡ್ತಾ ಬಂದಿದ್ದೀವಿ. ಸಾಹುಕಾರರು ಬಡವರು ಅನ್ನೋ ಭೇದ ಭಾವ ಇಲ್ಲದೆ ನಾವು ಕಾರ್ಯಕ್ರಮ ಮಾಡ್ಕೊಂಬತ್ತಾ ಇದ್ದೀವಿ. ಕೆಲವೊಂದು ಊರುಗಳಲ್ಲಿ ಏನಾಗ್ತದೆ, ಕೆಲವರಿಗೆ ಉಳ್ಳವರು ಮಾತ್ರ ಮಾಡೋಕ್ಕಾಗ್ತದೆ, ಕೆಲವರು ಮಾಡೋಕ್ಕಾಗಲ್ಲ. ಹಂಗಂತ ಏನೂ ಇಲ್ಲ ಅಂತಲ್ಲ, ಬಟ್ ಒಂದೇ ಕಡೆ ಎಲ್ಲರೂ ಸೇರಿ ಮಾಡೋದ್ರಿಂದ ಎಲ್ಲರಿಗೂ ಖುಷಿ ಇರ್ತದೆ. ಎಲ್ಲ ಒಂದೇ ಸಮನಾಗಿ ಬಡವರು ಶ್ರೀಮಂತ ಒಂದೇ, ಎಲ್ಲ ಒಂದೇ ವಿಭಾಗದಲ್ಲಿ ನಾವು ಮಾಡೋದ್ರಿಂದ ಎಲ್ಲರಿಗೂ ಒಂದು ಖುಷಿ ಆಗ್ತದೆ. ಹಿಂಗೆ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಅಂದಾಗ ಆ ಇಪ್ಪತ್ತೆರಡು ಜನನೂ ನಾವು ನಾವು ಅಧ್ಯಕ್ಷರು ಏನು ಶ್ರಮ ಪಟ್ಟಿರ್ತೀವಿ ಅದು ಅದೇ ಥರ ಎಲ್ಲ ಇಪ್ಪತ್ತೆರಡು ಜನ ಸೇರಿಕೊಂಡು ಒಟ್ಟಾಗಿ ನಾವು ಮಾಡ್ತೀವಿ. ಹಾಗೆ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಇದೊಂದು ವಿನೂತನವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರ್ತದೆ. ಅದೇ ರೀತಿ ಎಲ್ಲ ಪಂಚಾಯಿತಿಯವರು ಕೂಡ ಮಾಡಲಿ, ಇಡೀ ಕರ್ನಾಟಕದಲ್ಲಿ ಇದು ಮಾದರಿಯಾಗಿ ಆಗಲಿ ಅನ್ನೋದು ನಮ್ಮ ಉದ್ದೇಶ.
ನೀನು ಹೃದಯವಂತ.